ಏನಪ್ಪಾ ಅಂದ್ರೆ ಬಸ್ ಸ್ಟಾಪ್ ಅಲ್ಲೆಲ್ಲ ಇಲ್ಲಿ ತುಂಬಾ ಇದಾಗಿದೆ. ಹಲೋ, ನಿಮ್ಮ ಹೆಸರೇನು? ನಿಮ್ಮ ಹೆಸರು ಹೇಳು. ಹಾ, ನೀವ್ ಹೇಳಿ, ನಿಮ್ಮ ಹೆಸರು ಹೇಳಿ.
ನಮ್ರತಾ.
ಹಾ, ನಮ್ರತ, ಏನ್ ಮಾಡ್ತಾ ಇದ್ದೀರಾ?
ನಮ್ರತಾ. ನಾವು ಸ್ಕೂಲು.
ಸ್ಕೂಲಾ? ಹೌದಾ?
ಹೌದು.
ಓಕೆ, ನಾನು ಒಂದು ಪದ ಹೇಳ್ಕೊಡ್ತೀನಿ, ನೀವು ಹೇಳ್ಬೇಕಾಯ್ತಾ?
ಏನಂತ?
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗ.
ಮರಿ ಸಂಪಂಗಪ್ಪ, ಜೋರಾಗಿ ಹೇಳಿ.
ಸಂಪಂಗಪ್ಪನ ಮಗ ಮರಿ ಸಂಕ ಸಂಪಂಗಪ್ಪ.
ಐದ್ ಸತಿ ಹೇಳಿ ಜೋರ, ಐದ್ ಸತಿ ಹೇಳಿ. ಹಾ ಹೇಳಿ, ಐದ್ ಸತಿ, ಫೈವ್ ಟೈಮ್ಸ್ ಹೇಳಿ.
ಇನ್ನೊಂದ್ಸರಿ ಹೇಳಿ. ನೀವ್ ಒಂದ್ಸರಿ ಹೇಳಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಜೋರಾಗಿ ಹೇಳಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ ಮಗ, ಸಂಪಂಗಪ್ಪನ ಮಗ ಮರಿ ಸಂಕ ಸಂಪಂಗಪ್ಪ.
ಕರೆಕ್ಟ್, ಟ್ರೈ ಮಾಡಿ, ಟ್ರೈ ಮಾಡಿ.
ನಮ್ ಬಸ್ ಹೋಯ್ತು.
ಹೋಯ್ತಾ? ಏ ಬರ್ಬಿಡಿ, ತುಂಬಾ ಬರುತ್ತೆ ಬಸ್ಗಳು.
ಆ
ಏ ಇನ್ನೊಂದು ಬಸ್ ಎಕ್ಸ್ಟ್ರಾ ತಗೊಂಬರ್ರಿ ಇಲ್ಲಿ. ಹಾ ಓಕೆ, ಹೇಳಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಅಷ್ಟೇನಾ? ಟ್ರೈ ಮಾಡಿದ್ರಾ?
ಬರ್ತಿಲ್ಲ. ಹ್ಮ್.
ಆಗ್ಲಿಲ್ವಾ? ಓಕೆ, ನೀವು ಟ್ರೈ ಮಾಡಿ. ನಿಮ್ಮ ಹೆಸರೇನು?
ಪ್ರೀತಿ.
ಏನ್ ಮಾಡ್ತಾ ಇದ್ದೀರಾ ಪ್ರೀತಿ ಅವರೇ?
ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್.
ಹೌದಾ? Good, very good. ಹಿಂಗೆ ಇರ್ಬೇಕು.
Ninth standard ಓದ್ತಾ ಇದ್ದೀನಿ.
ಏನಾಯ್ತು?
ನೈನ್ತ್.
ಹೌದಾ? ಓಕೆ, ನೀವು ಹೇಳಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸೂಪರ್, ಚೆನ್ನಾಗಿ ಹೇಳಿದ್ರಿ.
ನಮ್ಗೇನು ಗಿಫ್ಟ್ ಇಲ್ವಾ?
ಗಿಫ್ಟಾ? ನೀವೆಲ್ಲ ಹೇಳಲೇ ಇಲ್ವಲ್ಲ ಗಿಫ್ಟ್. ಎಲ್ಲ ಕಡೆ ಕಾಣಿಸ್ಕೋತಿರಲ್ಲ, ಇನ್ನೇನ್ ನಿಮ್ಗೆ? ಪಲ್ಲವಿ ಅವ್ರು ಏನ್ ಮಾಡ್ತಾ ಇದ್ದೀರಾ?
First year degree.
First year ಡಿಗ್ರಿನಾ? Okay, ಏನಿಲ್ಲ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಈ ತರ ಫೈವ್ ಟೈಮ್ಸ್ ಹೇಳಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಕಂ ಸಂಗ ಸಂಕಪ್ಪ.
ಟ್ರೈ ಮಾಡಿ. ಏನಿಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಹಾ. ಮ- ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂ ಸಂಕಂಗಪ್ಪ ಸಂ ಇಲ್ಲ.
ಆಗ್ಲಿಲ್ವಾ?
ಹಾ.
ಅಷ್ಟೇ ನಾ ಟ್ರೈ ಮಾಡೋದು, ಇನ್ನೊಂದ್ಸತಿ ಟ್ರೈ ಮಾಡ್ಬಿಡಿ.
ಇನ್ನೊಂದ್ಸಲ.
ಸಂಪಂಗಪ್ಪನ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಕರೆಕ್ಟ್, ಸೂಪರ್, ಚೆನ್ನಾಗಿ ಹೇಳಿದ್ರಿ. Super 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 super, ಚೆನ್ನಾಗಿ ಹೇಳಿದ್ರಿ.
Thank you. Thank you.
Thank you, thank. ನಿಮ್ಮ ಹೆಸರೇನು?
ಸಾರಿ, not
ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು. ನಿಮ್ಮ ಹೆಸರೇನು?
Lavanya, ಇಂಜಿನಿಯರ್.
Lavanya ಅವ್ರು ಏನ್ ಮಾಡ್ತಾ ಇದ್ದೀರಾ? ಇಂಜಿನಿಯರಿಂಗಾ? ಓ super, all the best. Okay, ಒಂದು ಹೇಳ್ತೀನಿ, ಅದನ್ನ ನೀವು ಒಂದು ಐದು ಸತಿ ಹೇಳ್ಬೇಕಾಯ್ತಾ? ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಐದು ಸತಿ ಹೇಳಿ.
ಸ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಜೋರಾಗಿ ಹೇಳಿ, ಜೋರಾಗಿ ಫೈವ್ ಟೈಮ್ಸ್.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಸಂಪಂಗಪ್ಪನ ಮರಿ ಸಂಪಂಗಪ್ಪ.
ಏ ಮರಿ ಅಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಕರೆಕ್ಟ್, ಹೇಳಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸೂಪರ್, ಚೆನ್ನಾಗಿ ಟ್ರೈ ಮಾಡಿದ್ರಿ. Thank you. <laughs> Comedy.